ಈ ಚಳಿಗಾಲದಲ್ಲಿ ಏನಾದರೂ ಸ್ಪೆಷಲ್ ಆಗಿ ತಿನ್ಬೇಕು, ಏನಾದರೂ ಯಮ್ಮಿ ಯಮ್ಮಿಯಾಗಿ ತಿನ್ಬೇಕು ಅಂತ ಪ್ರತಿಯೊಬ್ಬರಿಗೂ ಅನ್ಸುತ್ತೆ. ಸೊ ನಮಗೂ ಕೂಡ ಹಾಗೆ ಅನ್ನಿಸ್ತಾ ಇತ್ತು. ಎಲ್ಲಾದ್ರೂ ಹೋಗೋಣ ಅಂತ ಅನ್ಕೊಂಡ್ವಿ, ಬಟ್ ನಾವಿಬ್ರೇ ಏನು ಹೋಗೋದು, because Lachchu ಕೂಡ ದೊಮ್ಳೂರಲ್ಲಿ ಇದ್ದಿದ್ರಿಂದ, ಆ, ನಂದು ಕೂಡ ಅಂಗಡಿ ಹತ್ರ ಇದ್ದಿದ್ರಿಂದ, ಸರಿ ಒಂದು ಕೆಲಸ ಮಾಡೋಣ, ಅಂಗಡಿ ಹತ್ರನೇ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಪಾರ್ಕ್ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಆಟ ಆಡಿಸ್ಕೊಂಡು ಮತ್ತೆ ನಾವು ನಮ್ಮ ಅಮ್ಮಾಸ್ ಇಟಾಲಿಯನ್ ಪಿಜ್ಜಾಗೆ ಬಂದಿದ್ದೀವಿ. ಸೊ ಅಮ್ಮಾಸ್ ಇಟಾಲಿಯನ್ ಪಿಜ್ಜಾ ಅಂದ್ರೆ ಅದೊಂದು ಟ್ರೇಡ್ ಮಾರ್ಕ್, ನಮ್ ನಮ್ಮಮ್ಮ ಮತ್ತೆ ನಮ್ಮಪ್ಪ ಮಾಡಿರುವಂಥ ಒಂದು ಟ್ರೇಡ್ ಮಾರ್ಕ್ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಬಂದು ಪಿಜ್ಜಾ, ಪಾವ್ ಭಾಜಿ, ತವಾ ಪಲಾವ್ ಹಾಗೂ ninety nine varieties of dosas ಇದೆ. ಸೊ ಇವತ್ತು ನಾನು ತಗೊಂಡಿದ್ದು ಬಂದು ಚೈನೀಸ್ ಪನ್ನೀರ್ ದೋಸೆನ ತಗೊಂಡಿದ್ದೆ. ಸಿಕ್ಕಾಪಟ್ಟೆ ಯಮ್ಮಿ ಆಗಿತ್ತು, ತುಂಬಾನೇ ಟೇಸ್ಟಿ ಆಗಿತ್ತು. ಸೊ ನೀವೇನಾದ್ರೂ ಟ್ರೈ ಮಾಡಬೇಕು, ಈ ತರ ಚಳಿಗಾಲದಲ್ಲಿ ಏನಾದ್ರೂ ಹೊರಗಡೆ ತಿನ್ಬೇಕು, ಸಿಕ್ಸ್ತ್ ಬ್ಲಾಕ್ ಅಲ್ಲಿ ಇರುವಂತ ಅಮ್ಮಾಸ್ ಇಟಾಲಿಯನ್ ಪಿಜ್ಜಾಗೆ ಒಮ್ಮೆ ಬನ್ನಿ ಅಂತ ಹೇಳ್ತೀನಿ. ನೀವು ಇದನ್ನ ಗೂಗಲ್ ಮ್ಯಾಪ್ಸ್ ಅಲ್ಲಿ ಕೂಡ ಸರ್ಚ್ ಮಾಡ್ಕೋಬಹುದು. ನಮ್ಮ ಅಂಗಡಿ ಅಂತ ಹೇಳ್ತಾ ಇಲ್ಲ, ಬಟ್ ಒಂಥರ ಹೆಲ್ದಿ, ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಪ್ರತಿಯೊಬ್ರು ಕೂಡ
ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಇದ್ರಿಗೂ ಟೇಸ್ಟ್ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ಒಮ್ಮೆ ಬನ್ನಿ.